ನಮಸ್ಕಾರ ಸ್ನೇಹಿತರೆ, ಹೊಸ ಕತೆಗೆ ಸ್ವಾಗತ. ಪ್ರಾಮಾಣಿಕತೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಆದರೆ ಕೆಲವೊಮ್ಮೆ ಅದು ನಮ್ಮ ಕೈಗೆ ಜಗತ್ತಿನ ಎಲ್ಲ ಸಂಪತ್ತಿಗಿಂತಲೂ ಅಮೂಲ್ಯವಾದದ್ದನ್ನು ತಂದಿಡುತ್ತದೆ. ಇದು ಒಬ್ಬ ಬಡ ತರಕಾರಿ ಮಾರುವವನಿಂದ ತಪ್ಪಾಗಿ ನೂರು ರೂಪಾಯಿ ಹೆಚ್ಚುವರಿ ಹಣ ಪಡೆದ ಹುಡುಗಿಯ ಕತೆಯಾಗಿದೆ. ಮೀರಾ ತನ್ನ ಪ್ರಾಮಾಣಿಕತೆಯ ಕರ್ತವ್ಯವೆಂದು ಆ ಹಣವನ್ನು ಹಿಂದಿರುಗಿಸಲು ಹೋದಾಗ ಆ ತರಕಾರಿ ಮಾರುವವನ ಕಣ್ಣುಗಳಲ್ಲಿ ಅವಳನ್ನು ನಡುಗಿಸುವಂತಹ ನೋಟವನ್ನು ಕಂಡಳು. ಒಂದು ಸಣ್ಣ ತಪ್ಪು ಮತ್ತು ಅವಳ ಒಂದು ಪುಟ್ಟ ಪ್ರಾಮಾಣಿಕ ನಿರ್ಧಾರ ಹತ್ತು ವರ್ಷಗಳ ಹಿಂದೆ ಅವಳ ಇಡೀ ಜಗತ್ತನ್ನೇ ನಾಶಪಡಿಸಿದ್ದ ಒಂದು ಸಮಾಧಿಯ ರಹಸ್ಯವನ್ನು ಹೊರಹಾಕುತ್ತದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ತರಕಾರಿ ಗಾಡಿಯ ಬಳಿ ಶುರುವಾದ ಈ ಕಥೆಯ ತಿರುವಿನಲ್ಲಿ ಕಣ್ಣೀರು, ನೋವು ಮತ್ತು ಮಗಳ ಅಚಲ ನಂಬಿಕೆಯ ಅದ್ಭುತ ಸತ್ಯ ಅಡಗಿದೆ. ಬೆಂಗಳೂರು ಕೋಟ್ಯಂತರ ಕನಸುಗಳು ಹುಟ್ಟಿ ಕಮರುವ ರಾಜಧಾನಿ. ಇದೇ ಮಹಾನಗರದ ಜಂಜಾಟದ ನಡುವೆ ಮೀರಾ ತನ್ನ ಬದುಕಿಗೆ ಒಂದು ದಾರಿಯನ್ನು ಕಂಡುಕೊಳ್ಳಲು ಹೆಣಗಾಡುತ್ತಿದ್ದಳು. ಇಪ್ಪತ್ತಾರು ವರ್ಷದ ಮೀರಾ ಬೆಂಗಳೂರಿನ ಪ್ರತಿಷ್ಠಿತ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳು ತುಂಬಾ ಬುದ್ಧಿವಂತೆ ಮತ್ತು ಮಹತ್ವಾಕಾಂಕ್ಷೆಯುಳ್ಳವಳು. ಆದರೆ ಅವಳ ನಗುಮುಖದ ಹಿಂದೆ ಅಡಗಿದ್ದು ದಶಕದಷ್ಟು ಹಳೆಯ ಆಳವಾದ ನೋವು. ಹತ್ತು ವರ್ಷಗಳ ಹಿಂದೆ ಮೀರಾಳ ಜಗತ್ತು ನಗುನಗುತ್ತಾ ಸಂತೋಷದಿಂದ ತುಂಬಿದ ಒಂದು ಸುಂದರ ಕುಟುಂಬವಾಗಿತ್ತು. ಅವಳ ತಂದೆ ಪ್ರೊಫೆಸರ್ ರಾಮಯ್ಯ ನಗರದ ಅತ್ಯಂತ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಬೋಧಿಸುತ್ತಿದ್ದರು. ಅವರು ತಮ್ಮ ವಿದ್ಯಾರ್ಥಿಗಳ ನಡುವೆ ಅಚ್ಚುಮೆಚ್ಚಿನವರಾಗಿದ್ದರು ಮತ್ತು ತಮ್ಮ ಪ್ರಾಮಾಣಿಕ ತತ್ವಗಳಿಗೆ ಹೆಸರಾಗಿದ್ದರು. ಆದರೆ ಒಂದು ದಿನ ಅವರ ಗೌರವ ಮತ್ತು ಘನತೆಯ ಈ ಜಗತ್ತಿಗೆ ಎಲ್ಲವನ್ನೂ ನುಚ್ಚು ನೂರು ಮಾಡುವಂತಹ ಒಂದು ಕಳಂಕ ತಟ್ಟಿತು. ಕಾಲೇಜಿನಲ್ಲಿ ನಡೆದ ದೊಡ್ಡ ಆರ್ಥಿಕ ಹಗರಣದಲ್ಲಿ ಪ್ರೊಫೆಸರ್ ರಾಮಯ್ಯನವರ ಹೆಸರು ಕೇಳಿಬಂತು. ಅವರ ಮೇಲೆ ಲಕ್ಷಾಂತರ ರೂಪಾಯಿಗಳ ದುರುಪಯೋಗದ ಆರೋಪ ಬಂದಿತ್ತು. ಮಾಧ್ಯಮ, ಪೊಲೀಸರು, ನ್ಯಾಯಾಲಯ ಎಲ್ಲರೂ ಅವರ ಬೆನ್ನು ಬಿದ್ದರು. ಪ್ರೊಫೆಸರ್ ತಾನು ನಿರಪರಾಧಿ ಎಂದು, ತಮ್ಮನ್ನು ಸಿಕ್ಕಿಹಾಕಿಸಲಾಗುತ್ತಿದೆ ಎಂದು ಕೂಗಿದರು. ಆದರೆ ಅವರ ಬಳಿ ಯಾವುದೇ ಪುರಾವೆಗಳಿರಲಿಲ್ಲ. ಎಲ್ಲ ಸಾಕ್ಷ್ಯಗಳು ಅವರ ವಿರುದ್ಧವೇ ಇದ್ದವು. ಅವರನ್ನು ಕೆಲಸದಿಂದ ತೆಗೆದುಹಾಕಲಾಯಿತು. ಸಮಾಜದಲ್ಲಿ ಅವರ ಗೌರವ ಹರಾಜಾಯಿತು. ಈ ಆಘಾತ ಮತ್ತು ಅವಮಾನವನ್ನು ಅವರು ಸಹಿಸಲಾಗಲಿಲ್ಲ. ಒಂದು ರಾತ್ರಿ ಅವರು, ನಾನು ಅಪರಾಧಿ, ನಾನು ನಿಮಗೆ ಹೊರೆಯಾಗುವುದಿಲ್ಲ, ನನ್ನನ್ನು ಮರೆತು ನಿಮ್ಮ ಹೊಸ ಜೀವನ ಪ್ರಾರಂಭಿಸಿ ಎಂದು ಮನೆಯವರಿಗೆ ಒಂದು ಪತ್ರ ಬರೆದಿಟ್ಟು ಮನೆಯಿಂದ ಹೊರಟು ಹೋದರು. ಆ ರಾತ್ರಿಯ ನಂತರ ಪ್ರೊಫೆಸರ್ ರಾಮಯ್ಯ ಎಂದಿಗೂ ಹಿಂದಿರುಗಲಿಲ್ಲ. ಪೊಲೀಸರು ಅವರನ್ನು ಬಹಳ ಹುಡುಕಿದರೂ ಅವರ ಸುಳಿವು ಮಾತ್ರ ಸಿಗಲಿಲ್ಲ. ಮೀರಾ, ಅವಳ ತಾಯಿ ಸುಮಾ ಮತ್ತು ಅವಳ ತಮ್ಮ ರಾಹುಲ್ ಅವರ ಜಗತ್ತು ಅಕ್ಷರಶಃ ಅಲ್ಲೋಲಕಲ್ಲೋಲವಾಯಿತು.
ಸಾಲದ ಸುಳಿ, ಸಮಾಜದ ನಿಂದನೆ ಇವೆಲ್ಲವನ್ನೂ ಅವರು ಎದುರಿಸಬೇಕಾಯಿತು. ಆದರೆ ಮೀರಾ ಎಂದಿಗೂ ಕುಗ್ಗಲಿಲ್ಲ. ತನ್ನ ತಂದೆ ನಿರಪರಾಧಿ ಎಂಬ ನಂಬಿಕೆ ಅವಳ ಹೃದಯದಲ್ಲಿ ಸದಾ ಜೀವಂತವಾಗಿತ್ತು. ಒಂದು ದಿನ ಅವರನ್ನು ಹುಡುಕಿ ಅವರ ಹೆಸರಿನ ಮೇಲಿನ ಈ ಕಳಂಕವನ್ನು ಅಳಿಸಿಹಾಕುತ್ತೇನೆ ಎಂದು ಅವಳು ದೃಢವಾಗಿ ನಂಬಿದ್ದಳು. ಕಳೆದ ಹತ್ತು ವರ್ಷಗಳಲ್ಲಿ ಮೀರಾ ಅಪಾರ ಶ್ರಮಪಟ್ಟಳು. ಅವಳು ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿ ಉತ್ತಮ ಕೆಲಸ ಪಡೆದು ತನ್ನ ಕುಟುಂಬವನ್ನು ನೋಡಿಕೊಂಡಳು. ಆದರೆ ಅವಳ ಕಣ್ಣುಗಳು ಯಾವಾಗಲೂ ತನ್ನ ಕಳೆದುಹೋದ ತಂದೆಯನ್ನೇ ಹುಡುಕುತ್ತಿದ್ದವು. ಪ್ರತಿದಿನ ಸಂಜೆ ಕಚೇರಿಯಿಂದ ಹಿಂದಿರುಗುವಾಗ ಅವಳು ತನ್ನ ಮನೆಯ ಹತ್ತಿರವಿರುವ ಪುಟ್ಟ ಮಾರುಕಟ್ಟೆಯಿಂದ ತರಕಾರಿಗಳನ್ನು ಖರೀದಿಸುತ್ತಿದ್ದಳು. ಅದೇ ಮಾರುಕಟ್ಟೆಯ ಒಂದು ಮೂಲೆಯಲ್ಲಿ ಒಬ್ಬ ವೃದ್ಧ ತರಕಾರಿ ಮಾರುವವ ತನ್ನ ಸಣ್ಣ ಗಾಡಿಯನ್ನು ಹಾಕಿಕೊಂಡು ಕುಳಿತಿರುತ್ತಿದ್ದನು. ಅವನು ಯಾವುದೇ ಮಾತಾಡದ ವ್ಯಕ್ತಿ. ಅವನ ದಪ್ಪ ಮತ್ತು ಬಿಳಿಯಾದ ಗಡ್ಡ ಬೆಳೆದಿತ್ತು, ತಲೆಯ ಕೂದಲು ಬಿಳಿಯಾಗಿತ್ತು ಮತ್ತು ಅವನು ಯಾವಾಗಲೂ ತಲೆ ತಗ್ಗಿಸಿಕೊಂಡೇ ತರಕಾರಿಗಳನ್ನು ತೂಗಿ ಮಾರುತ್ತಿದ್ದನು. ಅವನ ಧ್ವನಿಯಲ್ಲಿ ಒಂದು ವಿಚಿತ್ರ ದುಃಖವಿತ್ತು. ಮೀರಾ ಕಳೆದ ಹಲವು ವಾರಗಳಿಂದ ಅವನಿಂದಲೇ ತರಕಾರಿ ಖರೀದಿಸುತ್ತಿದ್ದಳು. ಆದರೆ ಆ ವೃದ್ಧನ ಮುಖವನ್ನು ಸೂಕ್ಷ್ಮವಾಗಿ ನೋಡುವ ಪ್ರಸಂಗ ಎಂದಿಗೂ ಬಂದಿರಲಿಲ್ಲ. ಆ ಸಂಜೆ ಕೂಡ ಮೀರಾ ಅದೇ ಗಾಡಿಯಿಂದ ಕೆಲವು ತರಕಾರಿಗಳನ್ನು ಖರೀದಿಸಿದಳು. ತರಕಾರಿಗಳ ಬೆಲೆ ಒಂದು ನೂರು ತೊಂಬತ್ತು ಆಯಿತು. ಮೀರಾ ಅವನಿಗೆ ಐನೂರರ ನೋಟನ್ನು ಕೊಟ್ಟಳು. ಮಾರುಕಟ್ಟೆಯಲ್ಲಿ ವಿಪರೀತ ಜನಸಂದಣಿ ಇತ್ತು. ಆ ವೃದ್ಧ ತರಕಾರಿ ಮಾರುವವ ಅವಸರದಲ್ಲಿ ಹಣ ಹಿಂದಿರುಗಿಸಿದನು. ಮೀರಾ ಕೂಡ ಪಡೆದ ಹಣ ಎಣಿಸದೆ ತನ್ನ ಪರ್ಸ್ನಲ್ಲಿಟ್ಟು ಮನೆಗೆ ಬಂದಳು. ಮನೆಗೆ ಬಂದು ಪರ್ಸ್ ತೆರೆದಾಗ ಅವಳು ಆಶ್ಚರ್ಯಚಕಿತಳಾದಳು. ಆ ತರಕಾರಿ ಮಾರುವವನು ಅವಳಿಗೆ ನಾನ್ನೂರ ಹತ್ತು ರೂಪಾಯಿಗಳನ್ನು ಹಿಂದಿರುಗಿಸಿದ್ದನು. ಅಂದರೆ ಅವನು ಲೆಕ್ಕ ತಪ್ಪಾಗಿ ಒಂದು ನೂರು ರು ನೋಟನ್ನು ಕೊಟ್ಟಿದ್ದನು. ಮೀರಾಳ ಮನೆಯ ಆರ್ಥಿಕ ಪರಿಸ್ಥಿತಿ ಇನ್ನೂ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಒಂದು ನೂರು ರು ಕೂಡ ಅವಳಿಗೆ ದೊಡ್ಡ ಮೊತ್ತವಾಗಿತ್ತು. ಒಂದು ಕ್ಷಣ ಅವಳ ಮನಸ್ಸಿನಲ್ಲಿ ಇದು ಅವನ ತಪ್ಪಲ್ವಾ, ನಾನೇಕೆ ಹಣ ಹಿಂದಿರುಗಿಸಲಿ ಎಂಬ ಆಲೋಚನೆ ಬಂತು. ಆದರೆ ಮರುಕ್ಷಣವೇ ಅವಳಿಗೆ ತನ್ನ ತಂದೆ ಹೇಳಿದ ಮಾತು ನೆನಪಾಯಿತು. ಅವರು ಯಾವಾಗಲೂ, ಮಗಳೇ, ಪ್ರಾಮಾಣಿಕತೆಯೇ ಮನುಷ್ಯನ ಅತಿದೊಡ್ಡ ಆಭರಣ. ಅದನ್ನು ಎಂದಿಗೂ ನಿನ್ನಿಂದ ಬೇರ್ಪಡಿಸಬೇಡ ಎಂದು ಹೇಳುತ್ತಿದ್ದರು. ಆ ವೃದ್ಧ ಬಡ ತರಕಾರಿ ಮಾರುವವನ ಚಿಂತಾಕ್ರಾಂತ ಮುಖ ಕೂಡ ಅವಳಿಗೆ ನೆನಪಾಯಿತು. ಅವನು ಎಷ್ಟು ನಷ್ಟ ಮಾಡಿಕೊಂಡಿರಬಹುದು ಎಂದು ಗೊತ್ತಿಲ್ಲ. ಇಲ್ಲ, ನಾನು ಈ ಹಣವನ್ನು ಇಟ್ಟುಕೊಳ್ಳಲು ಸಾಧ್ಯವಿಲ್ಲ ಎಂದು ಅವಳು ದೃಢ ನಿರ್ಧಾರ ಮಾಡಿದಳು. ಮರುದಿನ ಹೋದಾಗ ಆ ಹಣವನ್ನು ಹಿಂದಿರುಗಿಸಲು ನಿರ್ಧರಿಸಿದಳು. ಮರುದಿನ ಸಂಜೆ ಅವಳು ಕಚೇರಿಯಿಂದ ನೇರವಾಗಿ ಅದೇ ಮಾರುಕಟ್ಟೆಗೆ ತಲುಪಿದಳು.
ಆ ವೃದ್ಧ ತರಕಾರಿ ಮಾರುವವ ತನ್ನ ಗಾಡಿಯ ಮೇಲೆ ಕುಳಿತು ಗ್ರಾಹಕರಿಗಾಗಿ ಕಾಯುತ್ತಿದ್ದನು. ಅವನ ಮುಖದಲ್ಲಿ ಅಂದು ಆಳವಾದ ಚಿಂತೆ ಮತ್ತು ದುಃಖವಿತ್ತು. ಬಹುಶಃ ಅವನಿಗೆ ತನ್ನ ನಷ್ಟದ ಅರಿವಾಗಿರಬೇಕು. ಮೀರಾ ಅವನ ಹತ್ತಿರ ಬಂದಳು. ತಾತ, ನಿನ್ನೆ ನೀವು ನನಗೆ ತಪ್ಪಾಗಿ ಹೆಚ್ಚು ಹಣ ಹಿಂದಿರುಗಿಸಿದ್ದೀರಿ. ಇದು ನಿಮ್ಮ ಒಂದು ನೂರು ರೂಪಾಯಿ. ಆ ವೃದ್ಧ ತರಕಾರಿ ಮಾರುವವ ಮೊದಲು ಆಶ್ಚರ್ಯಪಟ್ಟ ಅವನು ತನ್ನ ತಗ್ಗಿದ ದೃಷ್ಟಿಯನ್ನು ಎತ್ತಿ ಮೊದಲ ಬಾರಿಗೆ ನೇರವಾಗಿ ಮೀರಾಳ ಕಣ್ಣುಗಳನ್ನು ನೋಡಿದನು. ಅವನು ನಡುಗುವ ಕೈಗಳಿಂದ ಹಣ ತೆಗೆದುಕೊಳ್ಳಲು ಮುಂದಾದನು. ಅವನು ತನ್ನ ಮುಖವನ್ನು ಮೇಲಕ್ಕೆತ್ತಿದ ತಕ್ಷಣ ಮೀರಾಳ ದೃಷ್ಟಿ ಅವನ ಕಣ್ಣುಗಳೊಂದಿಗೆ ಸೇರಿಕೊಂಡ ತಕ್ಷಣ ಮೀರಾಳ ಇಡೀ ದೇಹದಲ್ಲಿ ವಿದ್ಯುತ್ ಸಂಚರಿಸಿದಂತಾಯಿತು. ಅವಳು ನಡುಗಿ ಹೋದಳು. ಅವಳ ಕೈಯಿಂದ ಹಣ ಜಾರಿ ಕೆಳಗೆ ಬಿತ್ತು. ಆ ಕಣ್ಣುಗಳು, ಆ ಕಂದು, ಆಳವಾದ, ಏನನ್ನು ಹೇಳಲು ತುಡಿಯುವ ಕಣ್ಣುಗಳು. ಈ ಕಣ್ಣುಗಳು ಅವಳಿಗೆ ಚಿರಪರಿಚಿತ. ಇದೇ ಕಣ್ಣುಗಳನ್ನು ಅವಳು ಕಳೆದ ಹತ್ತು ವರ್ಷಗಳಿಂದ ಪ್ರತಿಯೊಬ್ಬ ಅಪರಿಚಿತ ಮುಖದಲ್ಲಿ ಹುಡುಕುತ್ತಿದ್ದಾಳೆ. ಅವಳು ತನ್ನ ಮನೆಯ ಹಳೆಯ ಚಿತ್ರಗಳಲ್ಲಿ ಈ ಕಣ್ಣುಗಳನ್ನು ಸಾವಿರಾರು ಬಾರಿ ನೋಡಿದ್ದಾಳೆ. ಆ ಬೆಳೆದ ಬಿಳಿ ಗಡ್ಡ, ಮುಖದ ಸುಕ್ಕುಗಳು ಮತ್ತು ಬಡತನದ ಧೂಳಿನ ಹಿಂದೆ ಅಡಗಿದ್ದ ಮುಖ ಬೇರೆ ಯಾರದ್ದೂ ಅಲ್ಲ, ಅದು ಅವಳ ಸ್ವಂತ ತಂದೆ, ಪ್ರೊಫೆಸರ್ ರಾಮಯ್ಯ ಅವರದ್ದು. ಅಪ್ಪ, ಮೀರಾಳ ಬಾಯಿಯಿಂದ ನಡುಗುವ, ನಂಬಲಾಗದ ಧ್ವನಿ ಹೊರಬಂತು. ಇದನ್ನು ಕೇಳಿದ ತಕ್ಷಣ ಆ ವೃದ್ಧ ತರಕಾರಿ ಮಾರುವವನು, ಪ್ರೊಫೆಸರ್ ರಾಮಯ್ಯ, ಕಲ್ಲಿನಂತಾದನು. ಅವನ ಕಣ್ಣುಗಳು ಭಯ ಮತ್ತು ನಾಚಿಕೆಯಿಂದ ಅಗಲಿದವು. ಹತ್ತು ವರ್ಷಗಳಿಂದ ಪ್ರಪಂಚದಿಂದ ಮರೆಮಾಚಿ ಅನಾಮಧೇಯ ಜೀವನ ನಡೆಸುತ್ತಿದ್ದ ರಹಸ್ಯ ಇಂದು ಅವನ ಸ್ವಂತ ಮಗಳ ಮುಂದೆ ಬಹಿರಂಗಗೊಂಡಿತ್ತು. ಅವನು ತಕ್ಷಣ ತನ್ನ ದೃಷ್ಟಿ ತಗ್ಗಿಸಿದನು. ಅವನು ತಿರುಗಿ ಅಲ್ಲಿಂದ ಹೊರಡಲು ಪ್ರಯತ್ನಿಸಿದನು. ಇಲ್ಲ, ಇಲ್ಲ. ನೀನು ಬೇರೆ ಯಾರೋ. ನಾನು ನಿನ್ನ ತಂದೆ ಅಲ್ಲ. ಆದರೆ ಮೀರಾ ಅವನನ್ನು ಹಿಂಬಾಲಿಸಿದಳು. ಅವಳು ತನ್ನ ತಂದೆಯನ್ನು ತಬ್ಬಿಕೊಂಡು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಇಲ್ಲ ಅಪ್ಪ, ಸುಳ್ಳು ಹೇಳಬೇಡಿ. ನಾನು ನಿಮ್ಮನ್ನು ಗುರುತಿಸಿದ್ದೇನೆ. ನಿಮ್ಮ ಮಗಳು ನಿಮ್ಮನ್ನು ಗುರುತಿಸಿದ್ದಾಳೆ. ಇಷ್ಟು ದಿನ ನೀವು ಎಲ್ಲಿ ಹೋಗಿದ್ರಿ? ನಮ್ಮನ್ನು ಏಕೆ ಬಿಟ್ಟು ಹೋಗಿದ್ರಿ? ನಾವು ಪ್ರತಿದಿನ, ಪ್ರತಿಕ್ಷಣ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದೆವು. ನೀವು ನಿರಪರಾಧಿ ಎಂದು ನನಗೆ ತಿಳಿದಿತ್ತು. ಮಾರುಕಟ್ಟೆಯಲ್ಲಿ ಜನಸಂದಣಿ ಸೇರಿತು. ಎಲ್ಲರೂ ಆಶ್ಚರ್ಯದಿಂದ ಈ ತಂದೆ ಮಗಳ ನೋವಿನ ಮಿಲನವನ್ನು ನೋಡುತ್ತಿದ್ದರು.
ಪ್ರೊಫೆಸರ್ ಅವರು ಈಗ ತಮ್ಮನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಮಗಳ ಕಣ್ಣುಗಳಲ್ಲಿ ತಮ್ಮ ಮೇಲಿನ ಅದೇ ಪ್ರೀತಿ ಮತ್ತು ನಂಬಿಕೆಯನ್ನು ನೋಡಿ ಅವರ ಹತ್ತು ವರ್ಷಗಳ ಹತ್ತಿಕ್ಕಿದ ದುಃಖದ ಅಣೆಕಟ್ಟು ಒಡೆಯಿತು. ಅವರು ತಮ್ಮ ಮಗಳನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದರು. ಹೌದು ಮಗಳೇ, ನಾನೇ ನಿನ್ನ ಅಪ್ಪ, ನಾನು ಅಪರಾಧಿ. ನಾನು ನಿಮ್ಮ ಮುಂದೆ ಬರಲು ಯೋಗ್ಯನಾಗಿರಲಿಲ್ಲ. ಆ ದಿನ ಮೀರಾ ತನ್ನ ತಂದೆಯನ್ನು ತನ್ನೊಂದಿಗೆ ಮನೆಗೆ ಕರೆದುಕೊಂಡು ಬಂದಳು. ಮನೆಯಲ್ಲಿ ಮೀರಾಳ ತಾಯಿ ಸುಮಾ ತನ್ನ ಪತಿಯನ್ನು ಈ ಸ್ಥಿತಿಯಲ್ಲಿ ನೋಡಿದಾಗ ಮೂರ್ಛೆ ಹೋಗುವುದರಿಂದ ತಪ್ಪಿಸಿಕೊಂಡಳು. ಹತ್ತು ವರ್ಷಗಳ ನಂತರ ಆ ಕುಟುಂಬ ಮತ್ತೆ ಸಂಪೂರ್ಣವಾಯಿತು, ಆದರೆ ಒಂದು ಮುರಿದ, ಚದುರಿದ ರೂಪದಲ್ಲಿ. ಪ್ರೊಫೆಸರ್ ರಾಮಯ್ಯನವರು ಇನ್ನೂ ತಮ್ಮನ್ನು ಅಪರಾಧಿ ಎಂದು ಭಾವಿಸಿದ್ದರು. ಅವರು ಸುಮ್ಮನೆ ಒಂದು ಮೂಲೆಯಲ್ಲಿ ಕುಳಿತಿರುತ್ತಿದ್ದರು. ಆದರೆ ಮೀರಾ ಈಗ ಸುಮ್ಮನೆ ಕೂರುವವಳಾಗಿರಲಿಲ್ಲ. ಅವಳಿಗೆ ತನ್ನ ತಂದೆ ಮತ್ತೆ ಸಿಕ್ಕಿದ್ದರು. ಈಗ ಅವಳು ತನ್ನ ತಂದೆಯ ಕಳೆದುಹೋದ ಗೌರವವನ್ನು ಹಿಂದಿರುಗಿಸಬೇಕಾಗಿತ್ತು. ಆ ಪ್ರಕರಣವನ್ನು ಮತ್ತೆ ತೆರೆಯಲು ಅವಳು ನಿರ್ಧರಿಸಿದಳು. ಅವಳು ತನ್ನ ಎಲ್ಲಾ ಉಳಿತಾಯವನ್ನು ಬೆಂಗಳೂರಿನ ಪ್ರಖ್ಯಾತ ವಕೀಲ ಕಾರ್ತಿಕ್ ಅವರಿಗೆ ಕೊಟ್ಟಳು. ಅವಳು ತಾನೇ ಹಗಲು ರಾತ್ರಿ ಆ ಪ್ರಕರಣದ ಹಳೆಯ ಫೈಲುಗಳನ್ನು ಓದಲು ಪ್ರಾರಂಭಿಸಿದಳು. ಅವಳು ಒಬ್ಬ ಬುದ್ಧಿವಂತ ಕಾರ್ಪೊರೇಟ್ ಹುಡುಗಿಯಾಗಿದ್ದಳು ಮತ್ತು ಆ ಬುದ್ಧಿ ಈಗ ತನ್ನ ತಂದೆಗೆ ನ್ಯಾಯವನ್ನು ಹುಡುಕುತ್ತಿತ್ತು. ತಿಂಗಳುಗಳ ಶ್ರಮದ ನಂತರ ಅವಳಿಗೆ ಆ ಹಳೆಯ ಫೈಲುಗಳಲ್ಲಿ ಒಂದು ಸುಳಿವು ಸಿಕ್ಕಿತು. ಅದನ್ನು ಹತ್ತು ವರ್ಷಗಳ ಹಿಂದೆ ನಿರ್ಲಕ್ಷಿಸಲಾಗಿತ್ತು ಅಥವಾ ಉದ್ದೇಶಪೂರ್ವಕವಾಗಿ ಮರೆಮಾಚಲಾಗಿತ್ತು. ಹಗರಣದ ಹಣ ಪ್ರೊಫೆಸರ್ ಅವರ ಖಾತೆಗೆ ಅಲ್ಲದೆ ಕಾಲೇಜಿನ ಭ್ರಷ್ಟ ಟ್ರಸ್ಟಿ ಪ್ರತಾಪ್ ಅವರ ಖಾತೆಗೆ ಹೋಗಿದೆ ಎಂದು ಸೂಚಿಸುವ ಕೆಲವು ಬ್ಯಾಂಕ್ ವ್ಯವಹಾರಗಳ ಪುರಾವೆಗಳನ್ನು ಅವಳು ಕಂಡುಕೊಂಡಳು. ಆ ಟ್ರಸ್ಟಿ ಒಮ್ಮೆ ಪ್ರೊಫೆಸರ್ ಅವರ ಉತ್ತಮ ಸ್ನೇಹಿತ ಎಂದು ಸಹ ಹೇಳಿಕೊಂಡಿದ್ದನು. ಮೀರಾ ಈ ಪುರಾವೆಗಳನ್ನು ಪೊಲೀಸರಿಗೆ ಮತ್ತು ತನ್ನ ವಕೀಲರಿಗೆ ಹಸ್ತಾಂತರಿಸಿದಳು. ಪ್ರಕರಣ ಮತ್ತೆ ತೆರೆಯಿತು. ತನಿಖೆ ನಡೆಯಿತು ಮತ್ತು ಈ ಬಾರಿ ಸತ್ಯ ಹೊರಬಂತು. ನಿಜವಾದ ಅಪರಾಧಿ ಪ್ರತಾಪ್ ಆಗಿದ್ದನು. ಅವನು ತನ್ನನ್ನು ರಕ್ಷಿಸಿಕೊಳ್ಳಲು ಎಲ್ಲ ಆರೋಪವನ್ನು ತನ್ನ ಸ್ನೇಹಿತ ಪ್ರೊಫೆಸರ್ ರಾಮಯ್ಯನವರ ಮೇಲೆ ಹಾಕಿದ್ದನು. ಅವನನ್ನು ಬಂಧಿಸಲಾಯಿತು. ನ್ಯಾಯಾಲಯವು ಪ್ರೊಫೆಸರ್ ರಾಮಯ್ಯ ಅವರನ್ನು ನಿರ್ದೋಷಿಯೆಂದು ಬಿಡುಗಡೆ ಮಾಡಿತು. ಹತ್ತು ವರ್ಷಗಳ ನಂತರ ಅವರ ಹೆಸರಿನ ಮೇಲಿನ ಕಳಂಕ ಶಾಶ್ವತವಾಗಿ ಅಳಿಸಿಹೋಯಿತು. ದಿನಪತ್ರಿಕೆ, ವೃತ್ತಪತ್ರಿಕೆಗಳಲ್ಲಿ ಅವರ ನಿರಪರಾಧಿತ್ವದ ಸುದ್ದಿ ಪ್ರಕಟವಾಯಿತು.
ಕಾಲೇಜು ಅವರಿಂದ ಕ್ಷಮೆಯಾಚಿಸಿತು ಮತ್ತು ಅವರಿಗೆ ಅವರ ಕೆಲಸ ಹಾಗೂ ಗೌರವವನ್ನು ಹಿಂದಿರುಗಿಸಲು ಮುಂದಾಯಿತು. ಆ ದಿನ ಪ್ರೊಫೆಸರ್ ರಾಮಯ್ಯ ಅವರು ಹಲವು ವರ್ಷಗಳ ನಂತರ ಮೊದಲ ಬಾರಿಗೆ ಮನಸ್ಸು ಬಿಚ್ಚಿ ನಕ್ಕರು. ಅವರು ತಮ್ಮ ಮಗಳನ್ನು ತಬ್ಬಿಕೊಂಡು, ಮಗಳೇ, ಇಂದು ನೀನು ನನಗೆ ಮತ್ತೊಮ್ಮೆ ಜೀವನವನ್ನು ಕೊಟ್ಟಿದ್ದೀಯಾ ಎಂದರು. ಮೀರಾ ತನ್ನ ತಂದೆಯ ಕೈಗಳನ್ನು ಹಿಡಿದು, ಇಲ್ಲ ಅಪ್ಪ, ಇದೆಲ್ಲ ನನ್ನಿಂದಲ್ಲ, ನನ್ನ ಆ ಚಿಕ್ಕ ಪ್ರಾಮಾಣಿಕತೆಯಿಂದ ಆಯಿತು. ಅಂದು ನಾನು ಆ ಒಂದು ನೂರು ರೂಪೀಸ್ ಹಿಂದಿರುಗಿಸುವ ನಿರ್ಧಾರ ಮಾಡದಿದ್ದರೆ ಬಹುಶಃ ನಾನು ನಿಮ್ಮನ್ನು ಎಂದಿಗೂ ಗುರುತಿಸುತ್ತಿರಲಿಲ್ಲ. ಪ್ರಾಮಾಣಿಕತೆಯ ಮಾರ್ಗ ಯಾವಾಗಲೂ ನಮ್ಮನ್ನು ಸರಿಯಾದ ಗಮ್ಯಸ್ಥಾನಕ್ಕೆ ಕರೆದೊಯ್ಯುತ್ತದೆ ಎಂದು ನೀವೇ ಕಲಿಸಿದ್ದೀರಲ್ಲವೇ ಎಂದಳು. ಪ್ರೊಫೆಸರ್ ರಾಮಯ್ಯ ತಮ್ಮ ಹಳೆಯ ಅನಾಮಧೇಯ ಜೀವನವನ್ನು ಬಿಟ್ಟರು. ಆದರೆ ಅವರು ಮತ್ತೆ ಕಾಲೇಜಿನಲ್ಲಿ ಬೋಧಿಸಲು ಪ್ರಾರಂಭಿಸಲಿಲ್ಲ. ಅವರು ತಮ್ಮ ಮನೆಯ ಹತ್ತಿರದ ಕೊಳಗೇರಿ ಪ್ರದೇಶದಲ್ಲಿ ಬಡ ಮಕ್ಕಳಿಗಾಗಿ ಒಂದು ಸಣ್ಣ ಶಾಲೆಯನ್ನು ತೆರೆದರು. ಅವರು, ನಾನು ಹತ್ತು ವರ್ಷಗಳ ಕಾಲ ಅನಾಮಧೇಯನಾಗಿ ಬದುಕಿ ಕಲಿತ ಜೀವನದ ಪಾಠವನ್ನು ಈಗ ಈ ಮಕ್ಕಳಿಗೆ ಕಲಿಸಲು ಬಯಸುತ್ತೇನೆ ಎಂದು ಹೇಳುತ್ತಿದ್ದರು. ಮೀರಾಳ ಕುಟುಂಬ ಮತ್ತೆ ಒಂದಾಗಿತ್ತು. ಅವರ ಜೀವನದಲ್ಲಿ ಈಗ ವಿಪರೀತ ಸಂಪತ್ತು ಇರಲಿಲ್ಲ, ಆದರೆ ಗೌರವ ಮತ್ತು ನೆಮ್ಮದಿ ಇತ್ತು. ಅದು ಯಾವುದೇ ಸಂಪತ್ತಿಗಿಂತಲೂ ಹೆಚ್ಚು ಅಮೂಲ್ಯವಾಗಿತ್ತು. ಹೀಗೆ ಸ್ನೇಹಿತರೆ, ನಮ್ಮ ಸಣ್ಣ ಸಣ್ಣ ಪ್ರಾಮಾಣಿಕ ನಿರ್ಧಾರಗಳು ನಮ್ಮ ಜೀವನದಲ್ಲಿ ಎಷ್ಟು ದೊಡ್ಡ ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ತರಬಹುದು ಎಂದು ಈ ಕತೆ ನಮಗೆ ಕಲಿಸುತ್ತದೆ. ಮತ್ತು ನಮಗೆ ಆಪ್ತರಾದವರ ಮೇಲೆ ನಂಬಿಕೆ ಕಳೆದುಕೊಳ್ಳಬಾರದು ಎಂದು ಕಲಿಸುತ್ತದೆ. ಮೀರಾಳ ಈ ಕತೆ ನಿಮ್ಮ ಹೃದಯವನ್ನು ತಟ್ಟಿದ್ದರೆ ದಯವಿಟ್ಟು ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ. ಈ ಕಥೆಯನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ಪ್ರಾಮಾಣಿಕತೆಯ ಈ ಸಂದೇಶ ಎಲ್ಲರಿಗೂ ತಲುಪಲಿ ಮತ್ತು ಇಂತಹ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಗೀತಾ ಕತೆಗಳು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.